ಎಲ್ಲರಿಗೂ ನಮಸ್ಕಾರ. ಇವತ್ತು ಬೀಟ್ರೂಟ್ ಲಾಡು ಮಾಡೋಣ. ನೋಡಿ, ಕಲರ್ ಚೆನ್ನಾಗಿದೆ ಬೀಟ್ರೂಟ್ದು, ವೈಟಾಗಿ ಇರುತ್ತೆ ಬೀಟ್ರೂಟ್ದು. ಸೊ ಅದರಿಂದ ಹೇಳಿದ್ದು. ಕಡಲೆ ಬೀಜ ಬೇಕು, ಚಿಕ್ಕದು ರವೆ ಬೇಕು, ಏಲಕ್ಕಿ, ಬೆಲ್ಲ, ಬೀಟ್ರೂಟು. ಬೀಟ್ರೂಟು ಒಂದೊಂದು ಬೆಳ್ಳಗೆ ಇರುತ್ತೆ, ತುರಿದ್ರೆ ಬೆಳ್ಳಗೆ ಬರುತ್ತೆ, ಅದು ತಗೋಬೇಡಿ, ಚೆನ್ನಾಗಿ ಬರಲ್ಲ ಉಂಡೆ ಮಾಡೋಕ್ಕೆ. ನೋಡಿ, ಬೆಲ್ಲನ ನುಣ್ಣಗೆ ಹುರಿದು ರುಬ್ಕೊಂಡಿದ್ದೀನಿ. ಬೀಟ್ರೂಟನ್ನು ಸ್ವಲ್ಪ ಮೀಡಿಯಮ್ ಸೈಜು ರುಬ್ಕೊಂಡಿದ್ದೀನಿ. ಇದಕ್ಕೆ ಚಿಕ್ಕ ರವೆ ಇತ್ತಲ್ವ, ಆ ಚಿಕ್ಕ ರವೆಗೆ ಸ್ವಲ್ಪ ತುಪ್ಪ ಹಾಕಿ ಹುರಿತಾ ಇದ್ದೀನಿ. ಮೊದಲು ತುಪ್ಪ ಕರಗಿಸಿ ರವೆ ಹಾಕೋದು ಬೇಡ, ರವೆ ಜೊತೆನೇ ತುಪ್ಪ ಹಾಕಿ ಅದು ಜೊತೆಗೇ ಅದು ಹುರಿದ್ರೆ ಚೆನ್ನಾಗಿ ರವೆ ಅಳ್ಕೊಳುತ್ತೆ. ಹುರಿದಾಗ ಚಿಕ್ಕದಾಗಿ ಇಟ್ಕೊಳ್ಳಿ ಉರಿನ. ಆಮೇಲೆ ರವೆನೂ ಫಾಸ್ಟಾಗಿ ಕೈ ಆಡಿಸ್ಬೇಡಿ, ನಿಧಾನಕ್ಕೆಲ್ಲ ಸ್ವಲ್ಪ ಸ್ವಲ್ಪನೇ ಕೈ ಆಡಿಸ್ಕೊಂತಾನೆ ನೋಡಿ. ಆಮೇಲೆ ಇದನ್ನು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಳ್ಳಿ, ಆರ್ಲಕ್ಕೆ ಬಿಡಿ. ಕಡಲೆ ಬೀಜನ ಅಥವಾ ಶೇಂಗಾ, ಇದಕ್ಕೆ ಏಲಕ್ಕಿ ಇದ್ರ ಜೊತೆನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಸಿಪ್ಪಿ ಸಮೇತನೇ. ಬೀಟ್ರೂಟ್ನ ರುಬ್ಬಿ ಅದಕ್ಕೆ ನೆನೆ ಬಿಟ್ಟಿದ್ದೆ ನೀರಲ್ಲಿ, ನೀರು ಹಾಕಿ. ಇವಾಗ ಅದರಿಂದ ಒಂದು ಸ್ವಲ್ಪ ನಾವು ತೆಗೆದು ತೆಗೆದು ಹಾಕಿ ಹುರ್ಕೊಳೋಣ, ಒಂದು ಸ್ವಲ್ಪ ಹಿಂಡಿ ಹಿಂಡಿ ತೆಗಿಯೋಣ. ಅದರಿಂದ ರಸ ತೆಗಿಬೇಕು. ನೀರು ಹಾಕಿದ್ದೀವಲ್ವ, ನೀರಿಂದ ತೆಗೆದು ತೆಗೆದು ಹಂಚಿಗೆ ಹಾಕ್ಕೊಳ್ಳಿ. ನಾನು ರವೆ ಹುರ್ಕೊಂಡಿರೋ ಪಾತ್ರೆಯಲ್ಲೇ ಹುರಿತಾ ಇದ್ದೀನಿ. ಅದೇನು ತೊಳೆದಿಲ್ಲ ನಾನು, ರವೆ ಹುರಿದಾದ್ಮೇಲೆ ಪಾತ್ರೆ ಏನು ತೊಳ್ಕೊಂಡಿಲ್ಲ ಅದನ್ನು. ಯಾಕಂದರೆ ಅದರಲ್ಲಿ ನಾವು ರವೆ ಇರುತ್ತೆ, ಅದು ಹೇಗಾದರೂ ನಮಗೆ ಮಿಕ್ಸ್ ಆದರೂ ಪರವಾಗಿಲ್ಲ. ಸೊ ಅದರಿಂದ ನಾನು ಅದರಲ್ಲೇ ಹುರಿತಾ ಇದ್ದೀನಿ. ನೋಡಿ, ಇದು ಬೀಟ್ರೂಟ್ ಕಲರೇ ಒಂಥರ ಚೆಂದ ನೋಡಲಿಕ್ಕೆ. ಅದರ ಟೇಸ್ಟು ಹಸಿದಾಗಿ ತಿನ್ಬೋದು, ಬೇಯಿಸ್ಕೊಂಡಾದರೂ ತಿಂತೀವಿ, ಅದು ಗೊತ್ತಿರೋದನ್ನೇ. ಬಟ್ ಈ ಉಂಡೆ ಮಾಡಿದಾಗ ನಾವು ಹಸಿದು ಮಾಡ್ಬೋದು, ಹಸಿದು ಉರಿಲಾರ್ದೇ. ನಾನು ಇವಾಗ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಅದು ಹಸಿ ವಾಸನೆ ಒಬ್ಬೊಬ್ಬರು ತಿನ್ನೋಕೆ ಇಷ್ಟಪಡಲ್ಲ, ಹಾಗಾಗಿ ನಾನು ಈ ಹುರಿದು ಮಾಡೋದು ತೋರಿಸ್ತಾ ಇದ್ದೀನಿ. ಜಾಸ್ತಿ ಉರಿ ಇಟ್ಕೊಂಡು ಹುರಿಬೇಡಿ, ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಆಮೇಲೆ ಈ ಬೀಟ್ರೂಟ್ ಲಾಡುನ ಈ ಫೈರ್ಲೆಸ್ ಫುಡ್ ಮಾಡೋಕ್ಕೆ ಕಾಂಪಿಟೇಷನ್ ಇಟ್ಟಿರ್ತಾರೆ ನೋಡಿ, ಅದರಲ್ಲಿ ನಾವು ಇದನ್ನು ಪಾರ್ಟಿಸಿಪೇಟ್ ಮಾಡ್ಬೋದು. ಈ ಡಿಶಸ್ ತೊಗೊಂಡು ನೋಡಿ, ರೆಸಿಪಿ ತುಂಬ ಚೆನ್ನಾಗಿದೆ. ಈ ರೆಸಿಪಿನ ನಾವು ಮಕ್ಕಳಿಗೆಲ್ಲ ಹೇಳಿಕೊಟ್ರೆ ಆರಾಮಾಗಿ ಹೋಗಿ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಏನು ತೊಂದರೆ ಇಲ್ಲ, ಇದು ಈಸಿಯಾಗಿದೆ. ಹುರ್ಕೊಂಡಿದ್ದೀನಿ ನೋಡಿ, ಬೆಲ್ಲ, ಕಡಲೆ, ಬೆಲ್ಲ ಪುಡಿ ಮಾಡಿದ್ದೀನಿ, ಕಡಲೆ ಬೀಜ, ಬೀಟ್ರೂಟು, ಇದರಲ್ಲಿ ಏಲಕ್ಕಿನ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ. ಮತ್ತು ಅದಕ್ಕೇನು ಎಕ್ಸ್ಟ್ರಾ ಏನು ಹಾಕೋದು ಬೇಡ, ಡ್ರೈ ಫ್ರೂಟ್ಸು ಅದೆಲ್ಲ. ನೀವು ಬೇಕಾದರೆ ಕಡಲೆ, ಹಸಿಕಾಯಿ, ಹಸಿ ತೆಂಗಿನಕಾಯಿನ ತುರಿದು ಹಾಕ್ಬೋದು, ನಾನು ಹಾಕಿಲ್ಲ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಏಲಕ್ಕಿದು ಚಿಕ್ಕ ಚಿಕ್ಕದಾಗಿ ಸಿಪ್ಪೆ ಹಾಕಿರ್ತೀವಿ, ಅದು ಮಿಕ್ಸಿ ಮಾಡಿದಾಗ ಒಂದು ಸ್ವಲ್ಪ ಇದು ಕಡ್ಡಿ ಥರ ಬರುತ್ತೆ, ಬಟ್ ತೆಗಿಬೇಡಿ, ಅದು ಇರಲಿ, ಚೆನ್ನಾಗಿರುತ್ತೆ. ಸ್ಮೆಲ್ ತುಂಬ ಹೊತ್ತು ಇರುತ್ತೆ, ಚೆನ್ನಾಗಿರುತ್ತೆ. ಚೆನ್ನಾಗಿ ಮೀಡಿಯಮ್ ಸೈಜಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನಿಮ್ಗೆ ಏನಾರು ಗಟ್ಟಿ ಇಲ್ಲಪ್ಪ ಅನಿಸಿದರೆ ನೀವು ಇನ್ನೊಂದು ಸ್ವಲ್ಪ ಕಡಲೆ ಬೀಜ ಇಲ್ಲ ಕಡಲೆ ಕಾಯಿ ತುರಿ ಹಾಕ್ಕೋಬೋದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಉಂಡೆ ಮಾಡಿ, ನೀಟಾಗಿ ಉಂಡೆ ಮಾಡಿ, ಅದು ಕೈಗೆ ಅಂಟ್ಕೋಬಾರ್ದು. ಹಾಂ, ರವೆನ ಹುರಿದಿಟ್ಟಿದ್ನಲ್ವ ತಣ್ಣಗಾಗೋಕ್ಕೆ. ಇವಾಗ ರವೆನ ನೋಡಿ, ಅದು ಒಂಥರ ಗಸಗಸೆ ಥರ ಆಗಬೇಕು ಹುರಿದಾಗ. ತಿನ್ನಬೇಕಾದ್ರೂ ಅದೇ ಥರ ಬಾಯಿಗೆ ಹತ್ತಬೇಕು, ಆ ಥರ ಹುರಿಬೇಕು ಅದನ್ನು. ನೋಡಿ, ಇವಾಗ ಉಂಡೆ ತೊಗೊಂಡು ಉಂಡೆ ನೋಡಿ ಕೈಗೆ ಹತ್ತಬಾರ್ದು ಅಷ್ಟೊಂದು. ನಾವು ಕೈ ಆಡಿಸಿದಾಗ ಕೈಗೆ ಅಂಗೈಗೆ ಹತ್ತಬಾರ್ದು, ಅಷ್ಟು ಹದವಾಗಿ ಕಲಸ್ಬೇಕು ಅದನ್ನು. ಚೆನ್ನಾಗಿ ರೌಂಡ್ ಮಾಡಿ ಎಲ್ಲ ಕಡೆ ಮಿಕ್ಸ್ ಆಗೋಂಗೆ ಮಾಡಿ ರವೆನ. ಇದು ರವೆ ಹುರಿದಿರ್ತೀವಿ, ಅದೇನು ಹಸಿದಿರುತ್ತಪ್ಪ ಅನ್ನೋದಿಲ್ಲ, ಏನಿಲ್ಲ, ಚೆನ್ನಾಗಿ ಮಿಕ್ಸ್ ಆಗಲಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೈಗೆಲ್ಲ ಹತ್ತಿರುತ್ತಲ್ವ ಅದು, ನಾವು ಬೀಟ್ರೂಟ್ದು, ಅದನ್ನು ನಾವು ಬೇರೆ ಕಡೆಯಲ್ಲಿ ಕೈ ತೊಳಿಬಾರ್ದು, ಸಿಂಕಲ್ಲಿ ಆ ಥರ ವೇಸ್ಟ್ ಮಾಡಬಾರ್ದು. ಆ ರಸ ತೆಗೆದಿದ್ದೀವಲ್ಲ ಬೀಟ್ರೂಟ್ ಹಾಕಿರೋದು, ಆ ರಸದಲ್ಲೇ ಕೈ ತೊಳ್ಕೊಳ್ಳಿ. ಇದನ್ನು ಸಾಂಬಾರು ಮಾಡಬೇಕು. ನಾನು ಸಾಂಬಾರು ಮಾಡ್ತಾಯಿದ್ದೀನಿ, ನೀವು ಬೆಲ್ಲ ಹಾಕಿ ಜ್ಯೂಸ್ ಮಾಡ್ಕೋಬೋದು. ಇದಕ್ಕೆ ಸ್ವೀಟ್ ಇರಲ್ವಲ್ಲ, ಮೊದಲು ಬರೀ ಬೀಟ್ರೂಟದ್ದು ಮಾತ್ರ ನೀರಿರುತ್ತಲ್ಲ, ಅದಕ್ಕೆ ನೀವು ಬೆಲ್ಲ ಹಾಕಿಲ್ಲ ಸಕ್ಕರೆ ಹಾಕಿ ಏಲಕ್ಕಿ ಪೌಡ್ರ್ ಅದೆಲ್ಲ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಬಟ್ ನಾನಿವಾಗ ಸಾರು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗಿದೆ, ರೆಡಿಯಾಗಿದೆ ನೋಡಿ ಬೀಟ್ರೂಟು ಲಾಡು, ಬೀಟ್ರೂಟ್ ಲಾಡು.
ನೋಡ್ಲಿಕ್ಕೂ ಚೆನ್ನಾಗಿದೆ, ತಿನ್ಲಿಕ್ಕೂ ಟೇಸ್ಟ್ ಆಗಿದೆ. ಎಲ್ಲರಿಗೆ thank you.
Beetroot ತುರಿದಿದ್ದನ್ನು ವೇಸ್ಟ್ ಮಾಡಬೇಡಿ, ಗಿಡಕ್ಕೆ ಹಾಕಿ. ನೋಡಿ, ಇವಾಗ ನಾನು ಅದಕ್ಕೆ ಬೀಟ್ರೂಟ್ದು ರಸ ಇರುತ್ತಲ್ವ, ಅದನ್ನು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಕಟ್ ಸಾಂಬಾರು. ಕಟ್ ಸಾಂಬಾರು ಅಂದರೆ ತಿಳಿಯಾಗಿ ಬರೀ ಕಟ್ಟಿನಿಂದ ಮಾಡಿರೋದು, ಅದಕ್ಕೆ ಬೇಳೆ ಅದು ಏನು ಮಿಕ್ಸ್ ಮಾಡೋಂಗಿಲ್ಲ. ಮಾಡ್ಕೋಬೋದಾದರೆ ಮಾಡ್ಕೊಳ್ಳಿ, ನಮಗಿದೇ ಇಷ್ಟ ಆಗುತ್ತೆ. ನಾವು ಅದರಿಂದನೇ ಅದಕ್ಕೆ ಕಟ್ ಸಾಂಬಾರು ಅಂತ, ಬೀಟ್ರೂಟ್ ಕಟ್ ಸಾಂಬಾರು ಅಂತಲೇ ಇದನ್ನು ಮಾಡ್ಕೊಳೋದು. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬೇಕಾಗಿರೋ ಪದಾರ್ಥಗಳು ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಖಾರ, ಅರಿಶಿನ, ಗರಂ ಮಸಾಲ, ಉಪ್ಪು.
ನಾವು ಏನೇನು ಸಾಂಬಾರಿಗೆ ಹಾಕ್ತೀವೋ ಅದು ಮಾಮೂಲಿ ರೆಗ್ಯುಲರಾಗಿ ಹಾಕೋದು ಹಾಕೋದನ್ನೇ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀವಿ. ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರಲ್ಲಿ ಸ್ವಲ್ಪ ಕಂದು ಕಲರ್ ಬರಬೇಕು, ಗೋಲ್ಡನ್ ಕಲರ್ ಬರಬೇಕು. ಬೀಟ್ರೇಟ್ನ ನಾವು ಯಾವಾಗಲಾದರೂ ಪಲ್ಯ ಮಾಡ್ಕೋಬೇಕಾದ್ರೂ ಡೈರೆಕ್ಟ್ ಕಟ್ ಮಾಡಿದ ತಕ್ಷಣ ಪಲ್ಯ ಮಾಡಿಬಿಡಬೇಡಿ. ಅದನ್ನು ಒನ್ ಟೈಮ್ ನೀರಿಗೆ ಹಾಕಿ ಅದರಿಂದ ರಸ ತಕ್ಕೊಳ್ಳಿ. ಮಕ್ಕಳಿಗೆ ಜ್ಯೂಸು ಅದರಿಂದ ಮಾಡಿಕೊಡಿ. ಮಾಡಿ ಇಟ್ಟಿರಿ, ಫ್ರಿಜ್ಜಲ್ಲಿಟ್ಟರೆ ತಣ್ಣಗಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಕೇಳೇ ಕೇಳ್ತವೆ. ಕರ್ದ ಐಟಮ್ ಅದು ಕೊಡೋ ಒಂದೊಂದು ಟೈಮು ಕಡಿಮೆ ಮಾಡಿ ಈ ಥರದ್ದು ಜ್ಯೂಸನ್ನ ಕೊಡಿ. ಅದಕ್ಕೆ ಕಾಯಿ ತುರಿ ಹಾಕಿಕೊಡಿ, ಇಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿ ಅದನ್ನು ಹಾಕಿಕೊಡಿ. ನೋಡಿ, ಒಗ್ಗರಣೆ ಹಾಕಿದೆ, ಉಪ್ಪು ಖಾರ ಎಲ್ಲ ಹಾಕಿ ಒಗ್ಗರಣೆ ಕಟ್ಟಿತ್ತಲ್ವ ಅದು ಹಾಕಿದ್ದೀನಿ. ಚೆನ್ನಾಗಿ ಕುದಿಬೇಕದು. ಇದಕ್ಕಿನ್ನೂ ಉಪ್ಪು ಅರಿಶಿನ ಹಾಕಿಲ್ಲ ನೋಡಿ, ಕುದಿಬೇಕು. ಒಂದು ಕುದಿ ಬಂದಮೇಲೆ ಗರಂ ಮಸಾಲೆ ಉಪ್ಪು ಹಾಕ್ತಾಯಿದ್ದೀನಿ. ಮಸಾಲ ಪೌಡ್ರಿಗೆ ನೀವು ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ, ಯಾವ ಕಂಪ್ನಿದಾದರೂ ಯೂಸ್ ಮಾಡ್ಕೊಳ್ಳಿ, ಟೇಸ್ಟಾಗೇ ಬರುತ್ತೆ. ಅಂದರೆ ಇದು ರಸಮ್ ಥರ ಅಲ್ವಾ, ರಸ, ಇದಕ್ಕೆ ಬೇಳೆ ಇಲ್ಲ. ಬೇಳೆ ಮಿಕ್ಸ್ ಮಾಡ್ಕೊಳೋರು ಮಾಡ್ಕೋಬೋದು, ಬಟ್ ನಾವು ಮಾಡ್ಕೊಳಲ್ಲ. ಯಾಕಂದರೆ ಇದು ಕುಡಿಯಲಿಕ್ಕೆ ಈಸಿ ಆಗುತ್ತೆ. ಆಮೇಲೆ ರಸಮ್ ಥರ ಬೇಳೆ ಸಾಂಬಾರು ಉಂಡ್ಮೇಲೆ ಇದನ್ನು ಹಾಕ್ಕೊಂಡು ಉಣ್ಣೋಕೆ ಚೆನ್ನಾಗಿರುತ್ತೆ. ಒಂದು ಎರಡು ಬೀಟ್ರೋಟದಿಂದ ನಾವು ಯಾವ ಥರ ಆದ್ರೂ ಪಲ್ಯ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು ಎಟ್ ಎ ಟೈಮು. ಅವತ್ತು ನಮ್ಮದು ಬೀಟ್ರೂಟೇ ಅಡುಗೆ ಆಗಿರುತ್ತೆ ಅಷ್ಟೇ. ಪಲ್ಯ ಬೀಟ್ರೂಟು, ಸಾಂಬಾರು ಬೀಟ್ರೂಟ್ದು, ಸ್ವೀಟ್ ಮಾಡಿದಾಗ ಸ್ವೀಟು ಬೀಟ್ರೂಟ್. ನೋಡಿ, ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank.